ಕಮಲೆ ನಿನ್ನಯ ಪಾದ ಕಮಲದಲ್ಲೆನಗೆ ವಿಮಲ ಮತಿಯ ನಿತ್ತು ಅಮಲನ್ನ ಮಾಡಿಸೆ. ಕಮಲೆ ನಿನ್ನಯ ಪಾದ ಕಮಲದಲ್ಲೆನಗೆ ವಿಮಲ ಮತಿಯ ನಿತ್ತು ಅಮಲನ್ನ ಮಾಡಿಸೆ. ಕಮಲೆ ನಿನ್ನಯ ಪಾದ. ಗಜರಾಜ ಗಮನೆಯೇ ತ್ರಿಜಗವಂದ್ಯಳೆಂದು ಭಜಿಸಿ ನಿನ್ನಯ ಪಾದಾಂಬುಜವ ಆಶ್ರಯಿಸಿದೆ. ಗಜರಾಜ ಗಮನೆಯೇ ತ್ರಿಜಗವಂದ್ಯಳೆಂದು ಭಜಿಸಿ ನಿನ್ನಯ ಪಾದಾಂಬುಜವ ಆಶ್ರಯಿಸಿದೆ. ಅಷ್ಟ ಸೌಭಾಗ್ಯ ವಿಶಿಷ್ಟವ ಕೊಟ್ಟು ಕಷ್ಟವ ತಿಳಿದು ಸಂತುಷ್ಟನ್ನ ಮಾಡಮ್ಮ. ಅಷ್ಟ ಸೌಭಾಗ್ಯ ವಿಶಿಷ್ಟವ ಕೊಟ್ಟು ಕಷ್ಟವ ತಿಳಿದು ಸಂತುಷ್ಟನ್ನ ಮಾಡಮ್ಮ. ಕಮಲೆ ನಿನ್ನಯ ಪಾದ ಕಮಲದಲ್ಲೆನಗೆ ವಿಮಲ ಮತಿಯ ನಿತ್ತು ಅಮಲನ್ನ ಮಾಡಿಸೆ. ಕಮಲೆ ನಿನ್ನಯ ಪಾದ. ಶ್ರೇಷ್ಠನ್ನ ಮಾಡು ಉತ್ಕೃಷ್ಟ ಜ್ಞಾನವನಿತ್ತು ಶ್ರೇಷ್ಠದೆಂದೆನಿಸಿ ಶ್ರೀಕೃಷ್ಣನ ರಾಣಿಯೇ. ಶ್ರೇಷ್ಠನ್ನ ಮಾಡು ಉತ್ಕೃಷ್ಟ ಜ್ಞಾನವನಿತ್ತು ಶ್ರೇಷ್ಠನೆಂದೆನಿಸಿ ಶ್ರೀಕೃಷ್ಣನ ರಾಣಿಯೇ. ಅಜಭವ ಮೊದಲಾದ ದ್ವಿಜರಿಂದ ವಂದಿತಳೆ, ಅಜಭವ ಮೊದಲಾದ ದ್ವಿಜರಿಂದ ವಂದಿತಳೆ ಭಜಿಸಿ ನಿನ್ನಯ ಪಾದಾಂಬುಜವ ಆಶ್ರಯಿಸಿದೆ. ಭಜಿಸಿ ನಿನ್ನಯ ಪಾದಾಂಬುಜವ ಆಶ್ರಯಿಸಿದೆ. ಕಮಲೆ ನಿನ್ನಯ ಪಾದ ಕಮಲದಲ್ಲೆನಗೆ ವಿಮಲ ಮತಿಯ ನಿತ್ತು ಅಮಲನ್ನ ಮಾಡಿಸೆ. ಕಮಲೆ ನಿನ್ನಯ ಪಾದ.
ದ್ವಿಜರಾಜ ಗಮನಳೆ ಭುಜಗ ಶಯನನಾದ ವಿಜಯ ವಿಠಲನಂಗ್ರಿ ರಜವ ಧರಿಸುವೆ. ದ್ವಿಜರಾಜ ಗಮನಳೆ ಭುಜಗ ಶಯನನಾದ ವಿಜಯ ವಿಠಲನಂಗ್ರಿ ರಜವ ಧರಿಸುವೆ. ಕಮಲೆ ನಿನ್ನಯ ಪಾದ ಕಮಲದಲ್ಲೆನಗೆ ವಿಮಲ ಮತಿಯ ನಿತ್ತು ಅಮಲನ್ನ ಮಾಡಿಸೆ. ಕಮಲೆ ನಿನ್ನಯ ಪಾದ, ಕಮಲೆ ನಿನ್ನಯ ಪಾದ ಕಮಲದಲ್ಲೆನಗೆ ವಿಮಲ ಮತಿಯ ನಿತ್ತು ಅಮಲನ್ನು ಮಾಡಿಸೆ. ಕಮಲೆ ನಿನ್ನಯ ಪಾದ, ಕಮಲೆ ನಿನ್ನಯ ಪಾದ, ಕಮಲೆ ನಿನ್ನಯ ಪಾದ. ಕಂಡೆನು ಹರಿಸತಿಯ ಸುರಚಿರದುಂಡು ಕಂಕಣ ಕೈಯ. ಕಂಡೆನು ಹರಿಸತಿಯ ಸುರಚಿರದುಂಡು ಕಂಕಣ ಕೈಯ. ಮಂಡೆಲಿ ಮಲ್ಲಿಗೆಯ ಹೆರಳೊಳು ದಂಡೆ ಮುಡಿದ ಪರಿಯ. ಮಂಡೆಲಿ ಮಲ್ಲಿಗೆಯ ಹೆರಳೊಳು ದಂಡೆ ಮುಡಿದ ಪರಿಯ. ಕಂಡೆನು ಹರಿಸತಿಯ ಸುರಚಿರದುಂಡು ಕಂಕಣ ಕೈಯ. ಕಾಲ ಕಡಗರುಳಿಯ ಕಲಕಲ ಹೇಮ ಪೈಝಣ ಧ್ವನಿಯ. ಕಾಲ ಕಡಗರುಳಿಯ ಕಲಕಲ ಹೇಮ ಪೈಝಣ ಧ್ವನಿಯ. ಮ್ಯಾಲೆ ಕಾಂಚಿಯ ಸಿರೆಯೂ ಪೂತಳಿ ಮಾಲೆ ತೂಗುವ ಕೈಯ. ಮ್ಯಾಲೆ ಕಾಂಚಿಯ ಸಿರೆಯೂ ಪೂತಳಿ ಮಾಲೆ ತೂಗುವ ಕೈಯ. ಕಂಡೆನು ಹರಿಸತಿಯ ಸುರಚಿರದುಂಡು ಕಂಕಣ ಕೈಯ, ಸುರಚಿರದುಂಡು ಕಂಕಣ ಕೈಯ. ಪೈಠಣಿ ಉಟ್ಟಿಹಳು ಗಳದಿ ಕಟ್ಟಾಣಿ ಕಟ್ಟಿಹಳು. ಪೈಠಣಿ ಊಟಿಹಳು ಗಳದಿ ಕಟ್ಟಾಣಿ ಕಟ್ಟಿಹಳು.
ಹಾಟಕ್ಕೆ ಹಾರಗಳು ನೋಳ್ಪರ ನೋಟಕ್ಕೆ ಹಬ್ಬಗಳು. ಹಾಟಕ್ಕೆ ಹಾರಗಳು ನೋಳ್ಪರ ನೋಟಕ್ಕೆ ಹಬ್ಬಗಳು. ಕಂಡೆನು ಹರಿಸತಿಯ ಸುರಚಿರದುಂಡು ಕಂಕಣ ಕೈಯ, ಸುರಚಿರದುಂಡು ಕಂಕಣ ಕೈಯ. ಸರಸಿಜ ಸಮಮುಖಿಯು ನಾಸದಿ ಸರಳ ಮುತ್ತಿನ ಗೊನೆಯು, ಸರಸಿಜ ಸಮಮುಖಿಯು ನಾಸದಿ ಸರಳ ಮುತ್ತಿನ ಗೊನೆಯು. ಅರಳ ಮಾಲೆಯ ಪ್ರಭೆಯು ಕರಣದಿ ಗುರುತ ದ್ರಾಕ್ಷಿಯಲತೆಯು, ಅರಳ ಮಾಲೆಯ ಪ್ರಭೆಯು ಕರಣದಿ ಗುರುತ ದ್ರಾಕ್ಷಿಯಲತೆಯು. ಕಂಡೆನು ಹರಿಸತಿಯ ಸುರಚಿರದುಂಡು ಕಂಕಣ ಕೈಯ, ಸುರಚಿರದುಂಡು ಕಂಕಣ ಕೈಯ. ಸುಂದರಿ ಶುಭಗಾತ್ರಿ ಸುರನುತ ಸಿಂಧೂರ ಸಮಯಾತ್ರಿ, ಸುಂದರಿ ಶುಭಗಾತ್ರಿ ಸುರನುತ ಸಿಂಧೂರ ಸಮಯಾತ್ರಿ. ಮುಂದೆ ಫಲದ ಪಾತ್ರಿ ಇಟ್ಟಳು ತಂದು ಸರಸ ನೇತ್ರಿ, ಮುಂದೆ ಫಲದ ಪಾತ್ರಿ ಇಟ್ಟಳು ತಂದು ಸರಸ ನೇತ್ರಿ. ಕಂಡೆನು ಹರಿಸತಿಯ ಸುರಚಿರದುಂಡು ಕಂಕಣ ಕೈಯ, ಮಂಡೆಲಿ ಮಲ್ಲಿಗೆಯ ಹೆರಳಳು ದಂಡೆ ಮುಡಿದ ಪರಿಯ, ಮಂಡೆಲಿ ಮಲ್ಲಿಗೆಯ ಹೆರಳೊಳು ದಂಡೆ ಮುಡಿದ ಪರಿಯ, ಮಂಡೆಲಿ ಮಲ್ಲಿಗೆಯ ಹೆರಳೊಳು ದಂಡೆ ಮುಡಿದ ಪರಿಯ.